Aradhana Innovative P U College, Farooq Medical College, Vagdevi ಪದವಿ ಪೂರ್ವ ಕಾಲೇಜು, ಮೈಸೂರು ಮಡಿಕೇರಿ ಹೈವೇಯಲ್ಲಿರುವ ಮನುಗನಹಳ್ಳಿಯ bus stop, Rajiv Engineering Institute, ಹೀಗೆ ಹಲವಾರು ಎಜು ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ಮತ್ತು ಹೈವೇಗೆ ಹತ್ತಿರ ಇರುವ ಒಂದು ಲೇಔಟಿನ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮೈಸೂರಿನ ಮನುಗನಹಳ್ಳಿ ಅಲ್ಲಿರುವಂತಹ ಮೈಸೂರು ಮಡಿಕೇರಿ ಹೈವೇಗೆ ಕೇವಲ ಎಂಟುನೂರು ಮೀಟರ್ ಡಿಸ್ಟೆನ್ಸಲ್ಲಿರುವಂತಹ ಒಂದು ಎಕರೆ ಹದಿನೈದು ಕುಂಟೆಯಲ್ಲಿ ರಚನೆಯಾಗಿರುವ ಇಪ್ಪತ್ತೇಳು ಸೈಟ್ಗಳನ್ನು ಹೊಂದಿರುವ ಲೇಔಟಿನ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಗೆಳೆಯರ. ಈಸ್ಟ್ ಮತ್ತು ವೆಸ್ಟ್ ಫೇಸಿನ ಫೇಸಿಂಗನ್ನು ಹೊಂದಿರುವಂತಹ ಸೈಟ್ಗಳ ಲಭ್ಯವಿದೆ. D T C P approved ಆದಂತಹ ಲೇಔಟ್. ಹಾಗೆ ನೀವು ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಲೋನನ್ನು ಪಡೆದುಕೊಳ್ಳಬಹುದು. ಇನ್ನು ಇದರ ಬೆಲೆಯನ್ನು ನೋಡೋದಾದರೆ ಸಾವಿರದ ಐನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಕೋಟ್ ಮಾಡಲಾಗ್ತಾ ಇದೆ. ಅದು ಕೂಡ ನೆಗೋಷಿಯಬಲ್ ಆಗುತ್ತೆ. ಕಾಂಕ್ರೀಟ್ ರಸ್ತೆಯನ್ನು ಮಾಡಿಕೊಡ್ಲಾಗ್ತದೆ. ಯು ಜಿ ಡಿ ಇದೆ, ಮತ್ತಲ್ಲದೆ ಯು ಜಿ ಎಲೆಕ್ಟ್ರಿಕಲ್ ಸಿಸ್ಟಮ್ ಕೂಡ ಇರುವಂಥದ್ದು. ಈಗೇನು ನೀವು ನೋಡಿದ್ರಿ ಅದು ವಾಗ್ದೇವಿ ಪದವಿ ಪೂರ್ವ ಕಾಲೇಜ್. ಅಂದರೆ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ಗಳನ್ನು ಸುತ್ತಮುತ್ತ ಹೊಂದಿರುವಂತಹ ಲೇಔಟ್ ಇದು. Investment ತುಂಬ ಚೆನ್ನಾಗಿದೆ. ಅಪ್ರಿಸಿಯೇಷನ್ ಖಂಡಿತ ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯನ್ನು ನಾನು ನಿಮಗೆ ಕೊಡ್ತೀನಿ ಗೆಳೆಯರ. ಇದನ್ನು ನೋಡ್ತಾ ಇದ್ದರೆ ಎಜುಕೇಷನಲ್ ಇನ್ಸ್ಟಿಟ್ಯೂಟಿನ ಹಬ್ ಆಗ್ತಾ ಇದೆಯೇನೋ ಮನುಗನಹಳ್ಳಿ ಅಂತೇಳಿ ಅನಿಸುತ್ತೆ. ಯಾಕಂದರೆ ಸಾಕಷ್ಟು ಇನ್ಸ್ಟಿಟ್ಯೂಟ್ಗಳಲ್ಲಿ ಬರ್ತಾ ಇರುವಂಥದ್ದು, ಈಗಾಗಲೇ ಇರುವಂಥದ್ದು. ಹಾಗೆ Investment ತುಂಬ ಚೆನ್ನಾಗಿದೆ. ಎಲ್ಲಿ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ಗಳು ಬೆಳೀತಾ ಇದೆ, ಆಗ್ತಾ ಇದ್ದಾವೆ, ಬರ್ತಾ ಇದ್ದಾವೆ ಅಂದಾಗ ಅಂತಹ ಜಾಗದಲ್ಲಿ ಇನ್ವೆಸ್ಟ್ ಮಾಡಿದಾಗ ನಿಮ್ಮ ಇನ್ವೆಸ್ಟ್ಮೆಂಟ್ಗೆ ಅಪ್ರಿಸಿಯೇಷನ್ ಸಿಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಒಂದು ಎಜುಕೇಷನಲ್ ಇನ್ಸ್ಟಿಟ್ಯೂಟಿನ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ಗಳ ಹಬ್ಬಿನ ಬಳಿ ಇರುವಂತಹ ಲೇಔಟ್ ಇದು ಗೆಳೆಯರೆ. ಹಾಗಾದರೆ ಈ ಲೇಔಟಿನ ಬಗ್ಗೆ ಒಂದಷ್ಟು ಹೆಚ್ಚಿನ ಮಾಹಿತಿ ನಿಮಗೆ ಬೇಕು, ನೀವು ಸಹ ಈ ಲೇಔಟ್ಗೆ ವಿಸಿಟ್ ಮಾಡಬೇಕು ಅನ್ನೋದಾದರೆ ಖಂಡಿತ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೊಳ್ಬಹುದು ಅಂತ ಹೇಳ್ತಾ, ಮರೆಯದೆ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಮೈಸೂರಿನ ಸುತ್ತಮುತ್ತ ಇರುವಂತಹ ಆಸ್ತಿಯ ಬಗ್ಗೆ ಮಾಹಿತಿಯನ್ನು ನಿಮಗೆ ನಾನು ಒತ್ತು ತರ್ತಾ ಇರ್ತೀನಿ ಅಂತ ಹೇಳ್ತಾ ಬಾಯ್.